ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ಸಿಂಪಲ್ ಮತ್ತು ಈಸಿ ಆಗುವಂಥ ಒಂದು ಪಲ್ಯ ಮಾಡೋಣ. ಒಂದು ಸ್ಪೆಷಲ್ ಡಿಶ್ ಥರನ ಟೇಸ್ಟ್ ಕೊಡ್ತೈತಿ. ಆಮೇಲೆ ಇದು ಪೂರಿ, ಚಪಾತಿ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ ಯಾವ ರೀತಿ ಮಾಡೋಣ. ಇದ್ರ ಹೆಸರು ಇದು ನಾನು ರೆಸಿಪಿ ಮಾಡಿದ್ದಲ್ಲ, ಕನ್ನಡ ಚಾನಲ್ದಲ್ಲಿ ಒಂದು ರೆಸಿಪಿ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನೀವು ಮಾಡಿರ್ಬೋದು. ನಿಮಗೂ ಈ ರೆಸಿಪಿ ಗೊತ್ತಿತ್ತಂದ್ರೆ ನಮ್ಗೆ ಕಮೆಂಟ್ ಮಾಡಿ. ಇದಕ್ಕೆ ಏನೇನು ಸಾಮಗ್ರಿ ಬೇಕಂತ ನೋಡೋಣ. ಒಂದು 6ರಿಂದ 7 ಗೋಡಂಬಿ, ಬೆಳ್ಳುಳ್ಳಿ, ಹಸು ಮೆಣಸಿನ್ಕಾಯಿ, ಹಸಿ ಶುಂಠಿ, ಕರಿಬೇವು, ಟೊಮೆಟೊ ಎಲ್ಲ ಸಣ್ಣಾಗಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಆಲೂಗಡ್ಡೆ ಅಂದರೆ ಬಟಾಟೆ ನಾವು ಮೊದಲು ಕುದಿಸಿಟ್ಕೊಂಡೇವಿ. ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯ್ಸ್ಕೊಂಡು ಅದ್ರಾಗ ಸ್ವಲ್ಪ ಜೀರಿಗೆ, ಸಾಸಿವೆ, ಸ್ವಲ್ಪ ಖಾರ ಜಾಸ್ತಿ ಬೇಕಾಗಿತ್ತಂದ್ರೆ ಇದ್ರಾಗ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಎಣ್ಣೆ ಒಳಗೆ ಬೇಕಾದ್ರೆ ಚಕ್ಕೆ ಲವಂಗ ಹಾಕ್ಕೊಳ್ಳೋದು. ಆಮೇಲೆ ಉದ್ದ ಕಟ್ ಮಾಡಿದ್ದ ನಾನು ಈ ಕಡೆ ಉಳ್ಳಾಗಡ್ಡೆ ಹಾಕ್ಕೊಂಡು ಕೆಂಪುನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಚಲೋ ತಂಗೆ ಹುರ್ಕೊಂಡ್ವಾಗ ನಮ್ಗೆ ಇದ್ರೊಳಗನ ಪೇಸ್ಟ್ ಹಾಕ್ಕೊಳ್ಳೋದು. ಪೇಸ್ಟ್ ಹಾಕ್ಕೊಂಡು ಅದು ಒಂದು ಸ್ವಲ್ಪ ಎಣ್ಣೆ ಬಿಟ್ಕೋ ತನಕ ಹುರ್ಕೊಳ್ಳೋದು. ಹುರ್ಕೊಂಡು ಆದ ಕೂಡಲೇನ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂತ ಆಯ್ತಂದ್ರೆ ನೀರು ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ಅದನ್ನ ಚಲೋ ತಂಗೆ ಹುರ್ಕೋಬೇಕ್ರಿ. ಹುರ್ಕೊಂಡು ಆದ ಕೂಡಲೇ ಈ ಕಡೆ ನಾವು ಬಟಾಟೆ ಕುದಿಸಿ ಇಟ್ಕೊಂಡೇವಲ್ಲ, ಅದನ್ನು ಸಣ್ಣ ಸಣ್ಣ ಸ್ಕ್ವೇರ್ ಆಗಿ ಕಟ್ ಮಾಡಿ ಇಟ್ಕೊಂಡೇನಿ. ನಮ್ಗೊಂದು ಸ್ವಲ್ಪ ಖಾರನ ಜಾಸ್ತಿನ ಬೇಕಂತೇಳಿ ನಾನು ಈ ಕಡೆ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ ಫೋಡ್ನಿ ಒಳಗನ ಹಾಕ್ಕೊಂಡೇನಿ. ಅಂದ್ರೆ ಮಸಾಲೆ ಒಳಗನ ಸ್ವಲ್ಪ ಉಪ್ಪೆಲ್ಲ ಕರ್ಕೊಂತಂದ್ರೆ ಟೇಸ್ಟ್ ಚಲೋ ಬರ್ತದೆ. ಆಮೇಲೆ ನಾವು ಈ ಬಟಾಟೆ ಈ ರೀತಿ ಕಟ್ ಮಾಡ್ಕೊಂಡೇವಲ್ಲ, ಅದನ್ನ ಇದ್ರೊಳಗನ ಹಾಕ್ಕೊಂಡು ಸ್ವಲ್ಪ ಚಲೋ ತಂಗಿ ಸ್ಮ್ಯಾಶ್ ಮಾಡಬೇಕು. ಅಂದ್ರೆ ಮಸಾಲೆ ಮತ್ತು ನಮ್ಮದು ಬಟಾಟೆ ಗ್ರೇವಿ ಎಲ್ಲ ಐತಲ್ಲ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಯ್ತಂದ್ರೆ ಟೇಸ್ಟ್ ಚಲೋ ಬಿಡ್ತದೆ. ಎಲ್ಲ ಮಿಕ್ಸ್ ಆದ ಕೂಡಲೇ ಸ್ವಲ್ಪ ಇದ್ರೊಳಗೆ ಬಿಸಿ ನೀರು ಅಥವಾ ನಮ್ಗೆ ನಾರ್ಮಲ್ ನೀರು ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಬೋದು. ಆಮೇಲೆ ನಮಗೆ ತೆಳ್ಳಗೆ ಆಮೇಲೆ ಗಟ್ಟಿ ಯಾವ ರೀತಿ ಬೇಕಲ್ಲ ಆ ರೀತಿ ನಾವು ಇದಕ್ಕೆ ಇಟ್ಕೊಂಡು ಒಂದು ಕುದಿ ಕುದಿಸ್ತಂದ್ರೆ ನಮ್ದು ಪಲ್ಯ ರೆಡಿ. ಆಮೇಲೆ ಮೇಲೆ ಲಾಸ್ಟ್ ಹಸಿರು ಕೊತ್ತಂಬರಿ ಕಟ್ ಮಾಡಿದ್ರ ಮೇಲೆ ಹಾಕಿತ್ತಂದ್ರೆ ನಮ್ದು ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದ್ರ ಜೊತೆ ನಾವು ಪರೋಟ, ಚಪಾತಿ ಅಥವಾ ಪೂರಿ ಏನು ಮಾಡ್ಕೊಂಡು ತಿನ್ಬೋದು. ನಮ್ಮ ಮನ್ಯಾಗ ಇದು ಮಾಡಿದ್ರೆ ಇದೇ ರೀತಿನ ಚಪಾತಿ ಮಾಡ್ಕೋತೀವಿ, ಅಂದರೆ ಇದು ಪರೋಟ ಅಂತೀವಿ ನಾವು. ಈ ರೀತಿ ಉಳ್ಳಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉದ್ದ ಮಾಡ್ಕೊಂಡು ಈ ರೀತಿ ಲಟ್ಸ್ಕೋತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಕಾವ್ರಿ. ಈ ಆಲೂಗಡ್ಡೆ ಪಲ್ಯ ಜೊತೆ ಇದೇ ಪರ್ಫೆಕ್ಟ್ ಚಪಾತಿ ಅಂದ್ರೂ ಅಡ್ಡಿ ಇಲ್ಲ. ಈ ರೀತಿ ಮಾಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಬೇಯಿಸ್ಕೋತಂದ್ರೆ ನಮ್ದು ಆಲೂಗಡ್ಡೆ ಪಲ್ಯ ಮತ್ತು ಪರೋಟ ರೆಡಿ ಇದೆ ನೋಡ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಹೇಳ್ರಿ. ಆಮೇಲೆ ಈ ರೆಸಿಪಿ ನೀವು ಮಾಡಿದ್ರು ನಮ್ಗೆ ಕಮೆಂಟ್ ಮಾಡಿರಿ. ಇದು ಒಂದು ಕನ್ನಡ ಒಳಗೆ ಬಂದಿದ್ದ ರೆಸಿಪಿ ಇದೆ ರೀ. ನಿಮಗೆ ನೆನಪಿದೆ ಏನು ನಂಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಮಾಡಿ ಕೇಳ್ರಿ, ನಂಗೆ ಯಾವ್ದು ರೆಸಿಪಿ ಅಂತ ಹೇಳ್ತೀನಿ. ಆಮೇಲೆ ಇದ್ರ ಜೊತೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಆಮೇಲೆ ಲೆಮನ್ ಹಾಕೊಂಡು ತಿಂತಂದ್ರೆ ಬಾಯಿ ತುಂಬ ರುಚಿ ಬರ್ತದೆ ರೀ. ಸ್ಪೆಷಲ್ ಡಿಶ್ ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿ ಒಳಗೆ. ನಮಸ್ಕಾರ ರೀ.